ಕೃಪೆಯುಂಟು. ನಾವೆಲ್ಲರೂ ನಮ್ಮ ಶಿರಗಳನ್ನು ಬಾಗಿಸಿ ಮೌನವಾಗಿ ಸ್ವಲ್ಪ ಹೊತ್ತು ದೇವರ ಪ್ರಾರ್ಥನೆಗೆ ಹೋಗೊಡುವ. ಪ್ರಾರ್ಥನೆ ಮಾಡುವುದರ ಮುಖಾಂತರವಾಗಿ ದೇವರೊಟ್ಟಿಗೆ ಸಂಪರ್ಕವನ್ನು ಸಾಧಿಸುವ ಪ್ರಯತ್ನ. ಪ್ರಾರ್ಥನೆ ಮಾಡಿಕೊಳ್ಳುವ. ಆಕಾಶವನ್ನು ಸಿಂಹಾಸನವನ್ನಾಗಿಯೂ ಭೂಮಿಯನ್ನು ಪಾದಪೀಠವನ್ನಾಗಿಯೂ ಅದರಲ್ಲಿರ್ತಕ್ಕಂಥ ಚರ ಅಚಲ ವಸ್ತುಗಳನ್ನು ಪರಿಪಾಲಿಸಿಕೊಂಡು ಹೋಗ್ತಕ್ಕಂಥ ನಮ್ಮ ಪರಮ ಪ್ರೀತಿಯ ತಂದೆಯಾದ ಯೇಸುವೆ, ಈ ಒಂದು ಪರಿಶುದ್ಧ ಗಳಿಗೆಯಲ್ಲಿ ಕರ್ತನೆ, ನಮ್ಮ ಪ್ರಾರ್ಥನಾ ಮನವಿಗಳನ್ನು ನಿನಗೆ ಕೇಳಿಸ್ತಾ ಇದ್ದೇವೆ. ನಮ್ಮ ಅನೇಕ ಬೇಡಿಕೆಗಳನ್ನು ಕರ್ತನೆ ನಾವು ನಿನ್ನ ಮುಂದೆ ಇಟ್ಟು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಪಡೆದುಕೊಳ್ಳುವ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಪವಿತ್ರವಾದ ಮನಸ್ಸಿನಿಂದ, ಪರಿಶುದ್ಧ ಹೃದಯದಿಂದ ಈ ಪ್ರಾರ್ಥನಾ ಮನವಿಗಳನ್ನು ನಿನಗೆ ಸಲ್ಲಿಸ್ತಾ ಇದ್ದೇವೆ. ತಂದೆಯೇ, ನಮ್ಮ ವಿಜ್ಞಾಪನೆಗಳನ್ನು ಸ್ವೀಕರಿಸು. ಅವು ನ್ಯಾಯವಾಗಿದ್ದವುಗಳು ಆಗಿದ್ದರೆ ಕರ್ತನೆ, ಅದನ್ನು ನಮಗೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ತಂದೆಯಾದ ಯೇಸುವೆ, ಈ ಲೋಕಕ್ಕಾಗಿ ನಾವು ಚಿಂತಿಸಿ ಪ್ರಾರ್ಥಿಸುವಾಗ ಲೋಕದಲ್ಲಿ ನಡೆದಿರ್ತಕ್ಕಂಥ ಯುದ್ಧ ಕಲಹಗಳ ಬಗ್ಗೆ, ಧರ್ಮ ಕಲಹಗಳ ಬಗ್ಗೆ ಕರ್ತನೆ ಆತಂಕದಿಂದ ನಿನ್ನನ್ನು ಬೇಡುವವರಾಗಿದ್ದೇವೆ. ಅದು ನಿನ್ನ ಚಿತ್ತವಾಗಿದೆ ತಂದೆಯೇ. ಈ ಭೂಲೋಕದಲ್ಲಿ ನಾವು ಯಾವಾಗಲೂ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಸೌಹಾರ್ದಯುತವಾಗಿ ಬಾಳಿ ಬದುಕಬೇಕೆನ್ನತಕ್ಕಂಥದ್ದು ಅದು ನಿನ್ನ ಆಸೆಯಾಗಿರುವಾಗ ಅದನ್ನು ನಮ್ಮ ಮುಖಾಂತರವಾಗಿ ಕರ್ತನೆ ಅದು ಈ ಭೂಲೋಕದಲ್ಲಿ ಪಸರಿಸಬೇಕಾಗಿದೆ. ಈ ಸಂದರ್ಭದಲ್ಲಿ ನಾವು ಬೇಡುತ್ತೇವೆ ತಂದೆಯೇ, ಇಲ್ಲಿ ನಡೆದಿರ್ತಕ್ಕಂಥ ತಪ್ಪು ತಿಳುವಳಿಕೆಯ ಕಲಹಗಳನ್ನು ಕರ್ತನೆ ನೀನು ಪರಿಗಣಿಸು. ಅವುಗಳ ಆಗದಂತೆ, ಶಾಂತಿ ಭಂಗ ಮಾಡದಂತೆ ನಾವೆಲ್ಲರೂ ಒಂದೇ ತಂದೆಯ ಮಕ್ಕಳು ಅನ್ನತಕ್ಕಂಥ ನಿಟ್ಟಿನಲ್ಲಿ ಜೀವಿಸುವ ಹಾಗೆ ನೀನು ಕೃಪೆ ಮಾಡೆಂದು ನಿನ್ನನ್ನು ಬೇಡುತ್ತೇನೆ. ವಿಶೇಷವಾಗಿ ನಮ್ಮ ಭಾರತ ದೇಶವನ್ನು ನೀನು ಆಶೀರ್ವದಿಸಿದ್ದಿ ತಂದೆ, ನಿನಗೆ ಸ್ತೋತ್ರವಾಗಲಿ. ಅನೇಕ ಜಾತಿ ಧರ್ಮಗಳಿಂದ ಕೂಡಿರ್ತಕ್ಕಂಥ ನಮ್ಮ ದೇಶವು ತಂದೆಯೇ, ನಾವೆಲ್ಲರೂ ಸಹೋದರರು ಎನ್ನತಕ್ಕಂಥ ಒಂದು ಒಳ್ಳೆಯ ಭಾವನೆಯಿಂದ ಬಾಳಿ ಬದುಕತಕ್ಕಂಥ ಒಳ್ಳೆಯ ಜ್ಞಾನವನ್ನು ಕೊಟ್ಟಿದ್ದಿ, ನಿನಗೆ ಸ್ತೋತ್ರವಾಗಲಿ. ಅದೇ ಪ್ರಕಾರವಾಗಿ ನಮ್ಮ ರಾಜ್ಯಕ್ಕಾಗಿ, ನಮ್ಮ ರಾಜ್ಯದ ನಾಯಕರಿಗಾಗಿ, ನಮ್ಮ ಸಂಸ್ಥೆಗಾಗಿ, ನಮ್ಮ ಸಂಸ್ಥೆಯ ನಾಯಕರಿಗಾಗಿ ನಿನ್ನನ್ನು ಪ್ರಾರ್ಥಿಸುತ್ತೇವೆ. ಒಳ್ಳೆಯ ನಾಯಕರಿಗಾಗಿ ಪರಿತಪಿಸಿ ನಾವು ಪ್ರಾರ್ಥನೆ ಮಾಡಿದೆವು ತಂದೆಯೇ, ನೀನು ನಮ್ಮ ಪ್ರಾರ್ಥನೆಯನ್ನು ಕೇಳಿದಿ ಎಂದು ನಾವು ನೆನೆಸುತ್ತೇವೆ. ನಮ್ಮ ಪ್ರಾರ್ಥನೆಗೆ ತಕ್ಕದಾದ ಸದುತ್ತರವನ್ನು ನೀನು ಕೊಟ್ಟಿದ್ದಿ. ಅಳಿವಿನ ಅಂಚಿನಲ್ಲಿ ಬಿದ್ದು ಹೋಗ್ತಕ್ಕಂಥ ನಮ್ಮ ಸಂಸ್ಥೆಗೆ ನೀನು ಆಶ್ರಯಾಗಿದ್ದಿ. ಸಂಸ್ಥೆಯ ಮುಖಾಂತರವಾಗಿ ಇನ್ನೂ ಅನೇಕ ಊರುಗಳು ರಕ್ಷಣೆ ಹೊಂದಬೇಕಾಗಿವೆ. ಅನೇಕ ಜನರು ನಿನ್ನ ವಾಕ್ಯವನ್ನು ಕೇಳಬೇಕಾಗಿದೆ. ಅದರ ಆ ಒಂದು ಕಾರ್ಯವನ್ನು ನಿನ್ನ ಸಂಸ್ಥೆಯ ಮುಖಾಂತರವಾಗಿ ಮಾಡುವಾಗ ತಂದೆಯೇ, ಯಾವುದೇ ಅಡಚಣೆಗಳು ನಮಗೆ ಬಂದು ಒದಗದಂತೆ ನಾವೆಲ್ಲರೂ ಸೌಹಾರ್ದಯುತವಾಗಿ ಬಾಳಿ ಬದುಕಲಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸು. ಈ ಭೂಲೋಕಕ್ಕೆ ಒಡೆಯನಾಗಿರ್ತಕ್ಕಂಥ ತಂದೆ ನೀನಾಗಿದ್ದಿ. ಪ್ರಿಯನೇ, ಈ ಭೂಲೋಕದಲ್ಲಿ ನಡೀತಕ್ಕಂಥ ಎಲ್ಲ ಚಟುವಟಿಕೆಗಳ ಬಗ್ಗೆ ಕೂಡ ನೀನು ಪರಿಗಣಿಸುವನಾಗಿದ್ದಿ. ತಂದೆಯೇ, ನಿನ್ನ ಮಕ್ಕಳು ನಾವು ನಿನ್ನ ಆಲಯದಲ್ಲಿ ಇವತ್ತು ಪವಿತ್ರವಾದ ದಿವಸವೆಂದು ನಿನ್ನ ಆಲಯದಲ್ಲಿ ಸೇರಿದ್ದೇವೆ. ನಮ್ಮೆಲ್ಲರಿಗೆ ತಂದೆಯೇ ಅನೇಕ ಕುಂದು ಕೊರತೆಗಳಿದ್ದಿವೆ ಎಂದು ನಾವು ನೆನೆಸುತ್ತೇವೆ. ಆ ಕುಂದು ಕೊರತೆಗಳನ್ನು ನಾವು ನಿನ್ನ ಮುಂದೆ ಹೇಳ್ತೇವೆ. ನಿನ್ನ ಸಹಾಯದ ಮುಖಾಂತರವಾಗಿ ಕರ್ತನೆ, ಅವಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ಒಂದು ನಿಟ್ಟಿನಲ್ಲಿ ನಾವು ಸನ್ನದ್ಧರಾಗಿದ್ದೇವೆ. ತಂದೆಯಾದ ಯೇಸುವೆ, ನಮ್ಮ ಸಭೆಯನ್ನು ನೀನು ಆಶೀರ್ವದಿಸಿದ್ದಿ. ಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಕುಟುಂಬಗಳನ್ನು ನಾನು ಹೆಸರೆಸರಾಗಿ ನಿನ್ನ ಮುಂದೆ ಜ್ಞಾಪಿಸುವವನಾಗಿದ್ದೇನೆ. ಯಾವ ಕುಟುಂಬದಲ್ಲಿ ಕಾಯಿಲೆ ತುಂಬಿದೆಯೋ, ಯಾವ ಕುಟುಂಬದಲ್ಲಿ ದಾರಿದ್ರ್ಯತನ ಇದೆಯೋ, ಯಾವ ಕುಟುಂಬದಲ್ಲಿ ಕಲಹಗಳಿವೆಯೋ, ಆ ಎಲ್ಲ ಕುಟುಂಬಗಳನ್ನು ನೀನು ವಿಶೇಷವಾಗಿ ಪರಿಗಣಿಸೆಂದು ನಿನ್ನನ್ನು ಬೇಡುತ್ತೇನೆ. ನಿನ್ನ ಕುಟುಂಬವು ಪರಿಶುದ್ಧವಾಗಿರಬೇಕಾಗಿದೆ. ನಿನ್ನ ಕುಟುಂಬವು ಸುಖ, ಶಾಂತಿ, ನೆಮ್ಮದಿಯಿಂದ ಇರಬೇಕಾಗಿದೆ. ನಿನ್ನ ಕುಟುಂಬವು ನಿನ್ನ ವಾಕ್ಯದ ಪ್ರಕಾರ ನಡೆದುಕೊಳ್ಳಬೇಕಾಗಿದೆ. ಇದು ಒಳ್ಳೆಯ ನಿನ್ನ ಚಿತ್ತದ ಉದ್ದೇಶ ಎಂದು ನಾವು ನೆನೆಸುತ್ತೇವೆ. ತಂದೆಯೇ, ಈ ಒಂದು ಸಂದರ್ಭದಲ್ಲಿ ನಿನ್ನ ಆಲಯದಲ್ಲಿ ಶಿರಬಾಗಿರ್ತಕ್ಕಂಥ ಪ್ರತಿಯೊಂದೊಂದು ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದ ದಯಪಾಲಿಸು. ಚಟುವಟಿಕೆಗಳಿಗೆ, ಸೈತಾನ್ನ ಶೋಧನೆಗಳಿಗೆ ಒಳಗಾಗಿರ್ತಕ್ಕಂಥ ಮಕ್ಕಳನ್ನು ನೀನು ಏಕಾಗ್ರತೆಗೊಳಿಸು ತಂದೆಯೇ. ಸ್ವಲ್ಪ ಹೊತ್ತು ನಿನ್ನ ಆಲಯದಲ್ಲಿ ಕುಳಿತು ನಿನ್ನನ್ನು ಧ್ಯಾನಿಸತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ನಮ್ಮನ್ನು ನಾವು ನಮ್ಮ ಯೋಚನೆಯನ್ನು ತ್ಯಾಗ ಮಾಡಲಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸು. ನನ್ನ ಸಭೆಯ ಎಲ್ಲ ಯೌವನಸ್ಥ ಮಕ್ಕಳನ್ನು ನಾನು ಜ್ಞಾಪಕ ಮಾಡ್ತೇನೆ. ಅವರಲ್ಲಿ ಇರ್ತಕ್ಕಂಥ ಕೆಟ್ಟ ಚಟಗಳು, ಅವರಲ್ಲಿ ಇರ್ತಕ್ಕಂಥ ಕೆಟ್ಟ ಯೋಚನೆಗಳು, ಆಲಯಕ್ಕೆ ಗೌರವ ಕೊಡದೇ ಇರತಕ್ಕಂಥ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ನಿನ್ನ ಆರಾಧನೆ ಏನೆಂಬುದು ಆ ನಿನ್ನ ಮಕ್ಕಳು ತಿಳಿದುಕೊಳ್ಳಬೇಕಾಗಿದೆ. ಅದಕ್ಕೆ ಗೌರವದಿಂದ ಅದನ್ನು ಆಲಿಸಬೇಕಾಗಿದೆ ತಂದೆಯೇ. ಆ ನಿಟ್ಟಿನಲ್ಲಿ ನಾನು ಪ್ರಾರ್ಥಿಸುವಾಗ ಯಾವುದೇ ನಮ್ಮ ಯೌವನಸ್ಥ ಮಕ್ಕಳು ಅದರಿಂದ ಕೆಟ್ಟು ಹೋಗಿರ್ತಕ್ಕಂಥವರನ್ನು ಅವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಕರ್ತನೆ, 100 ಕುರಿಗಳಲ್ಲಿ ಒಂದು ಕುರಿ ಕಳೆದರೆ ನೀನು ಅಷ್ಟು ಚಿಂತಿಸುವವನಾಗಿದ್ದೆ. ಅದೇ ಪ್ರಕಾರವಾಗಿ 99 ಕುರಿಗಳ ಬಗ್ಗೆ ನಮಗೆ ಚಿಂತೆ ಇಲ್ಲ. ಆದರೆ ಕಳೆದು ಹೋಗಿರ್ತಕ್ಕಂಥ ಒಂದನ್ನು ಯಾವ ರೀತಿಯಿಂದ ನೀನು ಪರಿಗಣಿಸಿದೆಯೋ ಅದೇ ಪ್ರಕಾರವಾಗಿ ನನ್ನ ಸಭೆಯಿಂದ ಕೆಟ್ಟು ಹೋಗ್ತಕ್ಕಂಥ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುವವನಾಗಿದ್ದೇನೆ. ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ನಮ್ಮ ಸಭೆಯ ಎಲ್ಲ ಸ್ತ್ರೀ ವರ್ಗಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ಅವರಿಗೆ ಕೊಟ್ಟಿರ್ತಕ್ಕಂಥ ಅಗಾಧವಾದ ಗುಣ, ಅವರಿಗೆ ಇರ್ತಕ್ಕಂಥ ತಾಳ್ಮೆ, ಪ್ರೀತಿ, ಕರುಣೆ ಪ್ರತಿಯೊಂದೊಂದು ಕರ್ತನೆ, ಅದರ ಮೂಲಕವಾಗಿ ನಿನ್ನನ್ನು ಮಹಿಮೆ ಪಡಿಸ್ತಕ್ಕಂಥ ಆ ಮಕ್ಕಳಿಗೆ ವಿಶೇಷವಾದ ಗಮನ ಹರಿಸೆಂದು ನಿನ್ನನ್ನು ಬೇಡುತ್ತೇನೆ. ದುಡಿದು ದಣಿಯುವ ಮಕ್ಕಳಿಗೆ ತಂದೆಯೇ, ಕೆಲಸವನ್ನು ಅತಿಯಾಗಿ ಮಾಡಿ ಮತ್ತು ಆ ನಿನ್ನ ಮಕ್ಕಳು ತೊಂದರೆಗೀಡಾಗಿರ್ಬೋದೆಂದು ನಾನು ನೆನೆಸುತ್ತೇನೆ. ಆ ಮಕ್ಕಳಿಗೆ ಸಾಂತ್ವನ ನೀಡು, ಅವರಿಗೆ ಧೈರ್ಯ ತಿಂದು ಅವರಿಗೆ ಒಳ್ಳೆಯ ಆರೋಗ್ಯವನ್ನು ನೀನು ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಅದೇ ಪ್ರಕಾರವಾಗಿ ಎಲ್ಲ ಒಕ್ಕಲತನ ಮಾಡಲಿರ್ತಕ್ಕಂಥ, ಎಲ್ಲ ಬೇಸಾಯದಲ್ಲಿ ತೊಡಗಿರ್ತಕ್ಕಂಥ ನಿನ್ನ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಅವರ ದುಡಿಮೆ ನಿನಗೆ ಮೆಚ್ಚುಗೆಯಾಗಿರಲಿ, ನ್ಯಾಯಯುತವಾಗಿರಲಿ ತಂದೆಯೇ. ಅವರು ದುಡಿಯುವಾಗ ಯಾವುದೇ ಕಷ್ಟಗಳು ಬಂದೊದಗದಂತೆ ಇಡೀ ಈ ಲೋಕಕ್ಕೆ ಅನ್ನ ಹಾಕ್ತಕ್ಕಂಥ ನಿಟ್ಟಿನಲ್ಲಿ ಆ ನಿನ್ನ ಮಕ್ಕಳು ಶ್ರಮಿಸುವಾಗ ತಕ್ಕದಾದ ಪ್ರತಿಫಲವನ್ನು ನೀನು ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ ಪ್ರಿಯನೇ. ಇದೇ ಪ್ರಕಾರವಾಗಿ ಇನ್ನೂ ಅನೇಕ ಕಾರ್ಯಗಳಲ್ಲಿ ತೊಡಗಿರ್ತಕ್ಕಂಥ, ಕೆಲಸವನ್ನು ಅರಸಿ ಬೇರೆ ಊರುಗಳಿಗೆ ಹೋಗಿ ದುಡಿಯಲಿರ್ತಕ್ಕಂಥ ಆ ನಿನ್ನ ಮಕ್ಕಳಿಗೂ ಕೂಡ ತಂದೆಯೇ ನೀನು ರಕ್ಷಣೆ ಕೊಡೆಂದು ನಿನ್ನನ್ನು ಬೇಡುತ್ತೇನೆ. ಇವತ್ತಿನ ದಿವಸದಲ್ಲಿ ನಿನ್ನ ವಾಕ್ಯದ ಮುಖಾಂತರವಾಗಿ ಅವರ ಮನಸ್ಸು, ಅವರ ಜೀವನ, ಅವರ ಕುಟುಂಬ ಪರಿಶುದ್ಧತೆಯನ್ನು ಹೊಂದಿಕೊಳ್ಳಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಇನ್ನೂ ಬೇರೆ ಬೇರೆ ಕಾರ್ಯದಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥವರನ್ನು, ಇನ್ನೂ ಅನೇಕರು ತಮ್ಮದೇ ಆಗಿರ್ತಕ್ಕಂಥ ವೃತ್ತಿಯಲ್ಲಿ ಮುಂದುವರಿತಿರ್ತಕ್ಕಂಥವರನ್ನು, ಶಿಕ್ಷಣಕ್ಕೆ ಹೋಗ್ತಿರ್ತಕ್ಕಂಥ ಎಲ್ಲ ಯುವಕ ಯುವತಿಯರನ್ನು ಕರ್ತನೆ ನೀನು ವಿಶೇಷವಾಗಿ ಪರಿಗಣಿಸು. ಆ ನಿನ್ನ ಮಕ್ಕಳು ತಮ್ಮ ಜೀವಿತವನ್ನು ಒಂದು ಒಳ್ಳೆಯ ಗುರಿಯೊಂದಿಗೆ ಮುಟ್ಲಿಕ್ಕೆ ಆಗ್ತಕ್ಕಂಥ ಒಳ್ಳೆಯ ಮನಸ್ಸು ನೀನು ದಯಪಾಲಿಸೆಂದು ನಿನ್ನ ಬೇಡುತ್ತೇನೆ. ಮತ್ತು ವಿಶೇಷವಾಗಿ ಚಿಕ್ಕ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಚಿಕ್ಕ ಮಕ್ಕಳನ್ನು ನೀನು ಆಶೀರ್ವದಿಸಿದ್ದಿ ತಂದೆ, ಹೆಚ್ಚಾಗಿ ಪ್ರೀತಿ ಮಾಡಿದ್ದಿ. ಅವರಲ್ಲಿರ್ತಕ್ಕಂಥ ಯಥಾರ್ಥ ಗುಣಕ್ಕೆ ನೀನು ಮೆಚ್ಚಿರ್ತಕ್ಕಂಥದ್ದು ಕರ್ತನೆ ನಾವು ಗ್ರಹಿಸಿಕೊಂಡಿದ್ದೇವೆ. ಅದೇ ಪ್ರಕಾರವಾಗಿ ಯಾವನು ಚಿಕ್ಕ ಮಕ್ಕಳಾಗುವುದಿಲ್ಲವೋ ಅವನು ಪರಲೋಕ ರಾಜ್ಯದಲ್ಲಿ ಸೇರುವುದಿಲ್ಲ ಎಂದು ಹೇಳಿರ್ತಕ್ಕಂಥ ನಿನ್ನ ಖಡಾಖಂಡಿತ ವಾಕ್ಯವನ್ನು ನಾವು ಗಮನಿಸುತ್ತೇವೆ. ಯಥಾರ್ಥತೆಯನ್ನು ಕಾಯ್ದುಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡ್ತೇವೆ. ತಂದೆಯೇ, ದುಡಿದು ದಣಿದು ಮನೆಯಲ್ಲಿ ಮಲಗಿರ್ತಕ್ಕಂಥ, ನಿನ್ನ ಆರಾಧನೆಯನ್ನು ಆಲಯವನ್ನು ತೊರೆದು ದೂರವಿರ್ತಕ್ಕಂಥ ಪ್ರತಿಯೊಂದೊಂದು ಜೀವಿಗಳಿಗಾಗಿ ನಾನು ಪ್ರಾರ್ಥಿಸುವಾಗ ಆ ನಿನ್ನ ಮಕ್ಕಳಿಗೆ ಕರ್ತನೆ ಶಾಂತಿ, ಸಮಾಧಾನ, ಒಂದು ಒಳ್ಳೆಯ ಮನಸ್ಸು, ನಿನ್ನ ವಾಕ್ಯವನ್ನು ಕೇಳ್ತಕ್ಕಂಥ ಆಸಕ್ತಿ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಈ ಸಂದರ್ಭದಲ್ಲಿ ಕರ್ತನೆ, ನಿನ್ನ ವಾಕ್ಯವನ್ನು ನಾವು ಆಲಿಸುವಾಗ, ಸೈತಾನ್ನ ಕೃತ್ಯಗಳು ನಡೆಯುವಾಗ ಆ ಸೈತಾನ್ನ ಕೃತ್ಯಕ್ಕೆ ಕಡಿವಾಣವನ್ನು ಹಾಕು. ಆ ಒಂದು ನಿಟ್ಟಿನಲ್ಲಿ ಯೌವನಸ್ಥ ಮಕ್ಕಳಿಗೆ ಸ್ಥಿರತೆಯನ್ನು ನೀನು ದಯಪಾಲಿಸು. ತಂದೆಯೇ, ನಾವು ಕಣ್ಣು ಮುಚ್ಚಿ ಪ್ರಾರ್ಥನಾ ವಿಜ್ಞಾಪನೆಗಳು ನಿನಗೆ ಬೇಡುವಾಗ ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸ್ತೇವೆ. ಅದಕ್ಕೆ ಪರಿಹಾರವನ್ನು ಕೊಡುತ್ತೀ ಅಂತಕ್ಕಂಥ ದೃಢ ವಿಶ್ವಾಸದಿಂದ ನಾವು ಜೀವಿಸುವಾಗ ನಮ್ಮ ನಿರೀಕ್ಷೆಯು ಕರ್ತನೆ ನಿಷ್ಫಲವಾಗದಂತೆ, ನಾವೆಲ್ಲರೂ ನಿರೀಕ್ಷೆ ಮಾಡಿದಂತೆ ನಿನ್ನ ಎಲ್ಲ ಆಶೀರ್ವಾದಗಳನ್ನು ಹೊಂದಿಕೊಳ್ಳುವ ಹಾಗೆ ನೀನು ಕೃಪೆ ಮಾಡಬೇಕೆಂದು ನಮ್ಮ ಕರ್ತನಾದ ಯೇಸುವೆ ನಿನ್ನ ಹೆಸರಿನಲ್ಲಿ ಅತಿ ವಿನಯದಿಂದ ತಾಳ್ಮೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.